ಗುರುಭ್ಯೋ ನಮಃ. ಸೂರ್ಯಪುತ್ರಾಯ ವಿದ್ಮಹೇ ಗ್ರಹರಾಜಾಯ ಧೀಮಹಿ ತನ್ನೋ ಮಂದಗತೆ ಶನೇಶ್ವರ ಪ್ರಚೋದಯಾತ್. ಶಂ ಶನೇಶ್ವರಸ್ಯ. ಮುಖ್ಯಮಹಾಶ್ವರೆಲ್ಲರಿಗೂ ನಮಸ್ಕಾರ. ಈ ಮಾಘ ಮಾಸದಲ್ಲಿ ಈ ಮಾಘ ಮಾಸದಲ್ಲಿ ಶನಿ ಶಾಂತಿ ಮಾಡೋದು ಬಹಳ ಒಳ್ಳೆಯದು. ಶಿವರಾತ್ರಿ ತಿಂಗಳಲ್ಲಿ ಶನಿ ಶಾಂತಿ ಮಾಡೋದ್ರಿಂದ ಬಹಳ ಒಳ್ಳೆಯ ನಮಗೆ ಫಲವನ್ನು ಖಂಡಿತ ಭಗವಂತ ನೀಡ್ತಾನೆ. ಇದರಲ್ಲಿ ಮುಖ್ಯವಾಗಿ ನೋಡಿ, ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಇನ್ನು ಎರಡು ವರ್ಷಗಳ ಕಾಲ ಅವರಲ್ಲೇ ಇರ್ತಾರೆ. ಆ ಶನಿಯ ಪ್ರಭಾವದಿಂದ ಯಾವ್ಯಾವ ರಾಶಿಗಳಿಗೆ ಗ್ರಹಚಾರಗಳು ಕೆಟ್ಟಿದ್ರೆ ದಯವಿಟ್ಟು ಈ ಮಾಸದಲ್ಲಿ ತಿಲತೈಲಾಭಿಷೇಕ, ತಿಲಾಂಜನ ಹೋಮ, ಆ ಶನಿ ಶಾಂತಿಗಳನ್ನು ದಯವಿಟ್ಟು ಮಾಡ್ಕೊಳ್ಳಿ. ಬಹಳ ಒಳ್ಳೆಯ ಸ್ಥಾನ, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ನೋಡಿ, ಮೇ ಮೇಷರಾಶಿಯವರಿಗೆ ಸಾಡೆ ಸಾತಿ ಶನಿ ನಡೀತಾ ಇದೆ. ಹನ್ನೆರಡನೇ ಮನೇಲಿ ಶನಿ ಇದ್ದಾನೆ. ಅನರ್ಥಗಳು ನಡೀತಕ್ಕಂಥದ್ದು ಮೇಷರಾಶಿಯವರು ಮುಖ್ಯವಾಗಿ ಮಾಡ್ಕೊಳ್ಬೇಕಾಗತ್ತೆ. ವೃಷಭ ರಾಶಿಯವರಿಗೆ ಶನಿಯಿಂದ ಯಾವ ಗೋಚಾರ ಫಲಗಳು ಇಲ್ಲ, ಬಹಳ ಶುಭ ಫಲಗಳನ್ನು ನೀಡುವಂಥ ಶನಿ ಇದ್ದಾರೆ. ಗುರು ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಅದು ಕೂಡ ಮಧ್ಯಮ ಗುರು. ಯಾವ ಅಂತ ಅಶುಭ ಫಲಗಳು ಯಾವುದು ಕಂಡು ಬರೋದಿಲ್ಲ, ಗುರುವಿನ ಫಲ ಕೂಡ ಕಂಡು ಬರುತ್ತೆ. ಮಿಥುನ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಶನಿ ಕಾಣಿಸ್ಕೊಳ್ತಾರೆ. ದಾರಿದ್ರ ಬಂಧನ, ದಾರಿದ್ರ ಬಂಧನ ಬರುವಂಥ ಶನಿ ಆದ ಕಾರಣದಿಂದ ದಯವಿಟ್ಟು ಶನಿ ಶಾಂತಿಯನ್ನು ಮಿಥುನ ರಾಶಿಯವರು ಮಾಡ್ಕೊಳ್ಬೇಕು. ಗುರು ಶಾಂತಿನೂ ಮಾಡ್ಕೋಬೇಕು, ಗುರು ಫಲನೂ ಇಲ್ಲ ಅವ್ರಿಗೆ. ಕಟಕ ರಾಶಿ ವಿಭಾಗದವ್ರಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು, ಆದ ಕಾರಣದಿಂದ ಗುರುಬಲನು ಬಹಳಷ್ಟು ಕಡಿಮೆ, ಅನರ್ಥಗಳು ನಡೀತಕ್ಕಂಥದ್ದು. ಒಂಬತ್ತನೇ ಮನೆಯಲ್ಲಿ ಗುರು ಇರ್ತಕ್ಕಂಥ ಕಂಥದ್ರಿಂದ ವಿಪತ್ತುಗಳು, ದಿನ ಬೆಳಗ್ಗೆದ್ರೆ ಯಾವುದೋ ಒಂದು ಸಂಕಷ್ಟಗಳಲ್ಲಿ ನಾವು ಸಿಕ್ಕ ಸಿಗ ಸಿಗಾಕೊಳ್ಳುವಂಥ ಸನ್ನಿವೇಶಗಳು ಹೆಚ್ಚಾಗಿ ಬರ್ತಾ ಇರತ್ತೆ. ಆದ್ದರಿಂದ ಕಟಕ ರಾಶಿಯವರು ಅದನ್ನು ಶನಿ ಶಾಂತಿಯನ್ನು ಪಾಲಿಸ್ಕೊಳ್ಳೋದು ಈ ಮಾಘ ಮಾಸದಲ್ಲಿ ಬಹಳ ಒಳ್ಳೆಯದು. ಸಿಂಹರಾಶಿ ವಿಭಾಗದವರಿಗೆ ಅಷ್ಟಮ ಶನಿ ಬಹಳಷ್ಟು ಕಷ್ಟ. ಸಾಡೆ ಸಾತ್ ಶನಿಗಿಂತನೂ ಬಹಳ ಕಷ್ಟ ಯಾವುದಪ್ಪ ಅಂದ್ರೆ ಅಷ್ಟಮ ಶನಿ. ಮೊದಲೇ ಕೇತು ನೀಚ ಕ್ಷೇತ್ರದಲ್ಲಿ ಸಿಂಹರಾಶಿಲಿದ್ದಾರೆ. ಗ್ರಹದ್ವಾರಕ ವಿಭಾಗದಲ್ಲಿ ಗುರು ಕೂಡ ಹನ್ನೊಂದನೇ ಮನೇಲಿದ್ದಾರೆ. ಗುರುವಿಂದ ಒಂದು ಫಲ ಇದೆ. ಹನ್ನೊಂದನೇ ಮನೇಲಿ ಗುರು ಇರೋದ್ರಿಂದ ಮಾನ್ಯ, ಏನೇ ಆದರೂ ಕೂಡ ನಿಮ್ಮ ಗೌರವಕ್ಕೆ ಏನು ಧಕ್ಕೆ ಆಗೋದಿಲ್ಲ. ಆದರೂ ಸಂಕಷ್ಟ ಬರ್ತಾನೆ ಇರುತ್ತೆ, ಪೀಡೆಗಳು ಹೆಚ್ಚಾಗಿರುತ್ತೆ. ದಯವಿಟ್ಟು ಶನಿ ಶಾಂತಿ ಮಾಡ್ಕೊಳ್ಳಿ. ಕನ್ಯಾ ರಾಶಿ ವಿಭಾಗದವ್ರಿಗೆ ಶನಿಯಿಂದ ಏನಂತಹ ಅಶುಭ ಫಲಗಳಿಲ್ಲ. ಆರನೇ ಮನೇಲಿ ಇರ್ತಕ್ಕಂಥದ್ರಿಂದ ಅಂಥ ಅಶುಭ ಫಲಗಳಿಲ್ಲ. ಆದರೆ ಅವರು ಗುರು ಬಗ್ಗೆ ಗಮನ ಕೊಡಬೇಕು. ಗುರು ಹತ್ತನೇ ಮನೇಲಿ ಇರ್ತಕ್ಕಂಥದ್ರಿಂದ ನಷ್ಟ ಕಾರ್ಯಗಳು ಹೆಚ್ಚಾಗಿ ಆಗ್ತಾ ಇರುತ್ತೆ. ಪಾಪ ಗೊತ್ತಿಲ್ಲದೇನೆ ಯಾವುದಾದ್ರು ಕೆಲಸಗಳಿಗೆ ದುಡ್ಡು ಹಾಕೋದು, ಅದು ದುಡ್ಡು ಬರೋದೇ ಇಲ್ಲ, ಸ್ಟ್ರಕ್ ಆಗಿಬಿಡೋದು, ನಿಂತು ಹೋಗುವಂಥದ್ದು ಇವೆಲ್ಲ ಆಗ್ತಾ ಇರುತ್ತೆ. ಅದು ಸ್ವಲ್ಪ ಗುರು ಶಾಂತಿಯನ್ನು ಮಾಡ್ಕೊಳ್ಳಿ. ತುಲಾರಾಶಿ ವಿಭಾಗದವ್ರಿಗೆ ಭಗವಂತನೂ ಪಂಚಮ ಕ್ಷೇತ್ರದ ವಿಭಾಗದಲ್ಲಿ ಬರ್ತಾರೆ. ಯಾವ ಅಂಥ ಅಶುಭ ವಿಭಾಗಗಳೇನು ಕಂಡು ಬರೋದಿಲ್ಲ ಷಷ್ಟಮ ಸ್ಥಾನದಲ್ಲಿ ಬರೋದ್ರಿಂದ.
ಒಂಬತ್ತನೇ ಮನೆಯಲ್ಲಿ ಗುರು ಇರ್ತಾರೆ. ಒಂಬತ್ತನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ರಿಂದ ಲಾಭದಾಯಕ. ಈ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಬಹಳಷ್ಟು ಒಳ್ಳೆಯ ಸ್ಥಾನದಲ್ಲಿ ಗುರು ಇದ್ದಾನೆ. ಯಾವುದಾದ್ರೂ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗಿದ್ರೆ ಇವಾಗ ಪ್ರಾರಂಭಿಸ್ಕೊಂಡ್ರೆ ಒಳ್ಳೆಯದು. ಜೂನ್ ಒಂದನೇ ತಾರೀಕುವರೆಗೂ ಗುರು ಸಂಚಾರ ಇದೆ ಒಂಬತ್ತನೇ ಮನೆಯಲ್ಲಿ, ಶುಭ ಫಲ. ಎಂಟನೇ ಮನೆಯ ವಿಭಾಗ ವೃಶ್ಚಿಕ ರಾಶಿ ವಿಭಾಗದವ್ರಿಗೆ ಪಂಚಮ ಕ್ಷೇತ್ರದಲ್ಲಿ ಶನಿ ಇದ್ದಾರೆ. ಐದನೇ ಮನೆಯಲ್ಲಿ ಕೌಟುಂಬಿಕ ಕಲಹಗಳನ್ನು ಹೆಚ್ಚು ಮಾಡ್ತಕ್ಕಂಥ ಶನಿಯವರು. ಆದ ಕಾರಣದಿಂದ ಕೌಟುಂಬಿಕ ಕಲಹ ಇರೋದ್ರಿಂದ ಶನಿ ಶಾಂತಿಯನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಅಷ್ಟಮದಲ್ಲಿ ಗುರು ಇರೋದ್ರಿಂದ, ಎಂಟನೇ ಮನೆಯಲ್ಲಿ ಗುರು ಇರೋದ್ರಿಂದ ಕೂಡ ಗುರುಬಲ ಬರೋದಿಲ್ಲ ಅವ್ರಿಗೆ. ಪೀಡೆಗಳು ಹೆಚ್ಚಾಗತ್ತೆ, ಮಾನಸಿಕ ಒತ್ತಡ ನೀಡುವಂಥದ್ದು ಮನೆಯ ವಾತ ವಾತಾವರಣಗಳಲ್ಲಿ ಬಹಳ ಹೆಚ್ಚಾಗಿ ಬರ್ತಾ ಇರುತ್ತೆ. ಆದ ಕಾರಣದಿಂದ ಶನಿ ಶಾಂತಿ, ಗುರು ಶಾಂತಿ ಎರಡನ್ನು ಗಮನ ಇಟ್ಟು ಮಾಡ್ಕೊಳ್ಳಿ. ಧನುರ್ ರಾಶಿಯವರಿಗೆ ನಾಲ್ಕನೇ ಮನೆ ಶನಿ, ಅದು ಒಂದು ಎಂಟನೇ ಮನೆ ಶನಿ ಥರಾನೇ ಷಷ್ಟಮ ಮಧ್ಯಮ ಶನಿ ಅಂತ ಕರಿತೀವಿ. ಅವ್ರಿಗೂ ಸ್ವಲ್ಪ ಕಾಟಗಳಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಜನಗಳು ಹಿಂಸೆ ಮಾಡ್ತಕ್ಕಂಥದ್ದು, ಅದರಿಂದ ಸ್ವಲ್ಪ ಅಪಕೀರ್ತಿ ಬರ್ತಕ್ಕಂಥದ್ದು ಈ ಷಷ್ಟಮ ಮಧ್ಯಮ ಷಷ್ಟಮ ಶನಿ ಅಂತ. ಸ್ವಲ್ಪ ಶನಿ ಶಾಂತಿಯನ್ನು ದಯವಿಟ್ಟು ಮಾಡ್ಕೊಳ್ಳಿ. ಇವರು ಸ್ವಲ್ಪ ಧನುರಾಶಿಯವರು ಎಳ್ಳು ಪ್ರಸಾದವನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಸಪ್ತಮದಲ್ಲಿ ಗುರು ಇರೋದು ಬಹಳ ಒಳ್ಳೆಯ ಸ್ಥಾನ ಇವರಿಗೆ. ಇವರಿಗೆ ಲಾಭದಾಯಕನಾಗಿರ್ತಾನೆ ಗುರು. ಆ ಗುರು ವಾತಾವರಣಗಳಲ್ಲಿ ನಿಮ್ಮ ಉದ್ಯೋಗದ ಬಗ್ಗೆ ಗಮನ ಕೊಟ್ಕೊಳ್ಳಿ, ಯಾವ ವಿಚಾರಗಳಲ್ಲೂ ಗಮನ ಕೊಡಬೇಡಿ. ಖಂಡಿತವಾಗ್ಲೂ ಶುಭ ಫಲ ಗುರು ಕೊಡ್ತಾರೆ. ಮಕರ ರಾಶಿ ವಿಭಾಗದವರಿಗೆ ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ, ಬಹಳ ಒಳ್ಳೆಯ ಸ್ಥಾನ, ಉಚ್ಚ ಕ್ಷೇತ್ರದಲ್ಲಿದ್ದಾರೆ. ಅವರಿಗೆ ಅದನ್ನು ಉಪಯೋಗಿಸ್ಕೋಬೇಕು. ಈ ಸಮಯದಲ್ಲಿ ಯಾವುದಾದ್ರೂ ಭೂಮಿ ತೆಗೆಯೋದೋ, ಮನೆ ಕಟ್ಟೋದೋ, ಅಥವಾ ಈ ನಿಮ್ಮ ಸ್ವಯಂ ಪ್ರೇರಿತ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಬಹಳ ಒಳ್ಳೆಯದು. ಗುರು ಆರನೇ ಮನೆಯಲ್ಲಿದ್ದಾರೆ, ಸ್ವಲ್ಪ ಪ್ರಯಾಣ ಜಾಸ್ತಿ ಓಡಾಡಿಸ್ತಾರೆ, ಆದರೂ ಗುರುಬಲ ಇದ್ದೇ ಇರುತ್ತೆ. ಕುಂಭರಾಶಿಯವರಿಗೆ ಸಾಡೆ ಸಾತಿ ಶನಿ ಇನ್ನೂ ನಡೀತಾ ಇದೆ, ಎರಡೂವರೆ ವರ್ಷಗಳ ಬಾಕಿ ಇದೆ. ಈ ಸಮಯಗಳಲ್ಲಿ ಸುಮ್ಮನೆ ವಾದ ವಿವಾದಗಳನ್ನು ಮಾಡಿಕೊಂಡು ರಾಜಬಂಧನ, ಸರ್ಕಾರಿ ಯೋಜನೆಗಳಲ್ಲಿರ್ತಕ್ಕಂಥ ಬಂಧನಗಳಿಗೆ ಸಿಕ್ಕಾಕೊಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಯಾಕೆಂದರೆ ರಾಹು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಅವ್ರದ್ದು ಸ್ವಲ್ಪ ಕಾಟ ಹೆಚ್ಚಾಗ್ಬಿಡತ್ತೆ. ಶನಿ ಕಾಟ ಜಾಸ್ತಿ ಆಯ್ತು ಅಂದ್ರೆ ರಾಹು ಕಾಟನೂ ಜಾಸ್ತಿ ಆಗುತ್ತೆ. ಆದರೂ ನಿಮಗೆ ಪಂಚಮದಲ್ಲಿ ಗುರು ಇರೋದ್ರಿಂದ ಅದು ಶುಭದಾಯಕ. ವಜ್ರಕಾಯ ಗುರು. ನಾಲ್ಕು ಜನದ ಹತ್ರ ತಿಳುವಳಿಕೆ ತಗೊಂಡು ಕೆಲಸ ಮಾಡ್ತಾ ಇರಿ. ದಯವಿಟ್ಟು ನಿಮ್ಮ ತಿಳುವಳಿಕೆನೇ ಸರಿ ಅಂತ ಅಂದ್ಕೊಂಡು ಈ ಸಮಯದಲ್ಲಿ ಮಾಡಬೇಡಿ. ಅನುಭವ ಮುಖ್ಯ. ಇವಾಗ ಖಂಡಿತವಾಗ್ಲೂ ಶುಭ ಫಲವನ್ನು ಗುರು ನೀಡೇ ನೀಡ್ತಾರೆ. ಅದು ಶನಿಯ ಬಗ್ಗೆ ಗಮನ ಇರಲಿ. ಶನಿ ಶಾಂತಿಯನ್ನು ದಯವಿಟ್ಟು ಮರಿಬೇಡಿ. ಮೀನರಾಶಿಯವರಿಗೆ, ಮೀನರಾಶಿಯಲ್ಲಿ ಶನಿ ಬಂತು ಅಂದಾಗ್ಲೇ ಕಷ್ಟಗಳು ಅಂತ ಇದೆ ಆ ರಾಶಿಯವರಿಗೆ. ಆದ ಕಾರಣದಿಂದ ಶನಿ ಒಂದನೇ ಮನೆಯಲ್ಲಿದ್ದಾರೆ, ನಿಮ್ಮ ರಾಶಿಯಲ್ಲೇ ಇದ್ದಾರೆ. ಮಧ್ಯಮ ಶನಿ ರೋಗ ರುಜಿನಗಳನ್ನು, ಬಾಧೆಗಳನ್ನು ಹೆಚ್ಚಾಗಿ ಕೊಡ್ತಕ್ಕಂಥದ್ದು. ಶರೀರದ ಯಾವುದೇ ಒಂದು ಸಮಸ್ಯೆಗಳು, ಈ ಸಣ್ಣ ಸಮಸ್ಯೆ ಅಂತ ಅಂದ್ಕೊಂಡಿರ್ತೀರ, ಅದು ದೊಡ್ಡ ಸಮಸ್ಯೆ ಅಂತ ಕಂಡು ಬರ್ತಕ್ಕಂಥದ್ದು. ಸಹಾಯ ಮಾಡುವಂಥ ಮನುಷ್ಯರುಗಳು ಯಾರೋ ಮುಂದೆ ಬರೋದಿಲ್ಲ, ಬಹಳಷ್ಟು ಹಿಂಸೆಗಳನ್ನು ಕೊಟ್ಟು ಹೋಗ್ತಕ್ಕಂಥದ್ದು.
ಸಹಾಯ ಮಾಡ್ತೀವಿ ಅಂತ ಹಣವನ್ನು ಪಡೆದು ಅಥವಾ ಸಹಾಯ ಮಾಡ್ತೀವಿ ಅಂತ ನಿಮ್ಮಿಂದ ಸಹಾಯ ಪಡ್ಕೊಂಡು ಮೋಸ ಮಾಡಿ ಹೋಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಹನ್ನೆರಡನೇ ಮನೆಯಲ್ಲಿ ರಾಹು ಬೇರೆ ಇರೋದ್ರಿಂದ, ಆರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೂಡ ಅನಾರೋಗ್ಯದ ವ್ಯವಸ್ಥೆ ಜಾಸ್ತಿ. ನಾಲ್ಕನೇ ಮನೆಯಲ್ಲಿ ಗುರು ಇರೋದ್ರಿಂದ ಗುರುಭಾಗ್ಯ ಸ್ವಲ್ಪ ಕಡಿಮೆ ಇರುತ್ತೆ. ಬಂಧು ಕ್ಷೇಣ, ಬಂಧುಗಳಿಂದ ಅಸಮಾಧಾನತೆ, ಬಂಧುಗಳಿಂದ ಶತ್ರುತ್ವಗಳನ್ನು ಬರ್ತಕ್ಕಂಥದ್ದು ಇದೆ. ಆದ ಕಾರಣದಿಂದ ದಯವಿಟ್ಟು ಶನಿ ಶಾಂತಿಯ ಬಗ್ಗೆ ಮೀನರಾಶಿಯವರು ಬಹಳ ಗಮನ ಕೊಡಬೇಕು. ನೋಡಿ, ಶನಿ ಶಾಂತಿ ನಾನು ಎಳ್ಳೆಣ್ಣೆ ಅಭಿಷೇಕ, ಎಳ್ಳೆಣ್ಣೆ ಎತ್ಕೊಂಡೋಗಿ ಕೊಟ್ಟೆ. ದಯವಿಟ್ಟು ನೀವು ಕೂಡ ಅದ್ರ ಜೊತೆಯಲ್ಲಿ ಯಾವುದಾನ ಪ್ರಸಾದ ಮಾಡ್ಕೊಳ್ಳಿ, ಪ್ರಸಾದ ದಾನ ಮಾಡಿ. ಪುಳಿಯೋಗರೆ ಆಗಿರ್ಬೋದು, ಶನಿಗೆ ಬಹಳ ಅತಿ ಪ್ರಿಯಕರವಾದದ್ದು ಪುಳಿಯೋಗರೆ ಮತ್ತು ಎಳ್ಳು ಪ್ರಸಾದ ಬಹಳ ಅತಿ ಪ್ರಿಯಕರವಾದದ್ದು. ಅದನ್ನು ನಾಲ್ಕು ಜನಕ್ಕೆ ದಾನ ಮಾಡಿ, ಖಂಡಿತವಾಗ್ಲೂ ನಮಗೆ ಪುಣ್ಯಭಾಗ್ಯ ಬರುತ್ತೆ. ಅದ್ರ ಮೇಲೆ ಆಗ್ತಕ್ಕಂಥದ್ದಾಗಿದ್ದರೂ ಭಗವಂತನಿಗೆ ಪೊಂಗಲ್ ಪ್ರಸಾದನೂ ಬಹಳ ಇಷ್ಟವಾದದ್ದೇ, ಅದಾದರೂ ನೀವು ಕೊಡಬಹುದು. ದಯವಿಟ್ಟು ನಿಮ್ಮ ಕೈಯಾರೇನೆ ನೀವೇ ಮಾಡಿ ನಾಲ್ಕು ಜನಕ್ಕೆ ಹಂಚಿ. ನೀವು ಹಂಚೋದ್ರಿಂದನೇ ನಿಮಗೆ ಭಾಗ್ಯೋದಯ ಬರೋದು. ಈ ಮಾಸದಲ್ಲಿ, ಮಾಘ ಮಾಸದಲ್ಲಿ ಶನಿ ಶಾಂತಿ ಎಷ್ಟು ಮಾಡ್ತೀರೋ ನೂರರ ಒಂದು ತೊಂಬತ್ತು ಭಾಗದ ಒಂದು ಶನಿ ಶಾಂತಿ ಆಗೇ ಆಗತ್ತೆ. ಇದು ಶಿವರಾತ್ರಿ ತಿಂಗಳು, ಶಿವ ಈಶಾ ಪಟ್ಟವನ್ನು ಶನಿಗೆ ಕೊಟ್ಟಿದ್ದಂಥ ತಿಂಗಳು ಅಂತಲೂ ಕೂಡ ಹೇಳ್ತೀವಿ. ದಯವಿಟ್ಟು ಈ ಮಾಸದಲ್ಲಿ ಶನಿ ಶಾಂತಿಯನ್ನು ಎಲ್ಲರೂ ಆಚರಿಸ್ಕೊಳ್ಳಿ. ಎಲ್ಲರಿಗೂ ಭಗವಂತ ಸಂಪೂರ್ಣವಾಗಿ ಒಲಿಲಿ. ಭಗವಂತನಿಂದ ಭಗವಂತನಿಂದ ಯಾವ್ದಾನ ದೋಷಗಳಿದ್ರೆ ಅದೆಲ್ಲವೂ ನಿವಾರಣೆ ಆಗಲಿ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹೇಳೋಕೆ ಮುಂಚೆ ಸರ್ವರಿಗೂ ಏಕಚಿತ್ತ ಮನೋಭಾವನೆ ಬಂದರೆ ಎಲ್ಲರೂ ಸ ಸಮಭಾಗದಲ್ಲಿ ಹೋಗ್ತೀವಿ. ಭಗವಂತನನ್ನು ಆಕಾಶ ನೋಡೋದಕ್ಕೆ ಯಾವ ನುಗ್ಗ್ ನುಗ್ಲಿಲ್ಲ. ಆದರೆ ಸಮಾಧಾನಿತವಾಗಿ ಶನಿ ಶಾಂತಿ ಮಾಡಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಶನಿವಾರನೇ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ. ಬುಧವಾರ ಕೂಡ ಶನಿಗೆ ವಾರವಾಗಿರುತ್ತೆ, ಅವತ್ತೂ ಮಾಡ್ಬೋದು. ಅಮಾವಾಸ್ಯೆ ದಿವಸ ಮಾಡ್ಬೋದು, ನವಮಿ ದಿವಸ ಮಾಡ್ಬೋದು, ಸಪ್ತಮಿ ದಿವಸ ಮಾಡ್ಬೋದು. ಮಾ ಭಗವಂತನನ್ನು ನೋಡಬೇಕು ಅಂತ ಅಂದ್ಕೊಂಡು ಭಗವಂತನ ಹತ್ರ ತೃಪ್ತಿ ಪಡಿಸ್ಕೋಬೇಕಂದ್ರೆ ಯಾವತ್ತನ ಆಗಲಿ ಮಾಡ್ಕೊಳ್ಳಿ. ಎಳ್ಳೆಣ್ಣೆ ದಯವಿಟ್ಟು ಇದನ್ನು ಗೋಚರಿಸ್ಕೊಳ್ಳಿ. ಎಳ್ಳೆಣ್ಣೆ ಸುಮ್ಮನೆ, ಯಾಕೆಂದ್ರೆ ಪಾಪ ನೀವುಗಳು ಯಾವುದಾದ್ರು ಎಣ್ಣೆ ತೊಗೊಂಡು ಹೋಗ್ತೀರಾ, ಅವ್ರ ದೇವ್ರ ಮೇಲೆ ಹಾಕಲ್ಲ ಅಂತಂದಾಗ ನಿಮಗೂ ಬೇಜಾರಾಗ್ಬಿಡುತ್ತೆ. ಎಳ್ಳೆಣ್ಣೆಯನ್ನೇ ಭಗವಂತನಿಗೆ ಸಮರ್ಪಿಸ್ಬೇಕು. ಶನಿಗೆ ತಿಲತೈಲಾಭಿಷೇಕ ವಲ್ಲಭ, ತಿಲ ತಿಲಧಾನ್ಯ ವಲ್ಲಭ, ತಿಲಾಂಜನ, ತಿಲ ಅಂದರೆ ಎಳ್ಳು. ದಯವಿಟ್ಟು ಎಳ್ಳೆಣ್ಣೆನೇ ತಗೊಂಡು ಹೋಗಿ ಭಗವಂತನಿಗೆ ಸಮರ್ಪಿಸ್ಕೊಳ್ಳಿ. ಖಂಡಿತವಾಗ್ಲೂ ಅದರಿಂದ ಪ್ರತಿಫಲ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಸರ್ವೇಶ್ವರ ಶನೇಶ್ವರ ಕೃಪಾ ಕಟಾಕ್ಷ ಸಮಸ್ತ ಭಕ್ತ ಪೂರ್ವಾನ್ ಪ್ರಾಪ್ತಿರಸ್ತು.